ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಪಟ್ಟಣದ ವಾರ್ಡ್ ನಂಬರ್ 2ರಲ್ಲಿಯ ವಿವಿಧ ಸಮಸ್ಯೆ ಪರಿಹರಿಸುವಂತೆ ಒತ್ತಾಯಿಸಿ ವಿನಾಯಕ್ ನಗರದ ನಿವಾಸಿಗಳು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಈರಣ್ಣ ಕೊಣ್ಣೂರು ಇವರಿಗೆ ಬುಧವಾರ ಮನವಿ ಸಲ್ಲಿಸಿದರು. ವಿನಾಯಕ್ ನಗರದ ತ್ಯಾಜ್ಯ ನೀರು, ಮಳೆ ನೀರು ವಾರ್ಡ್ ಪಕ್ಕದ ರಮೇಶ್ ಅಮರಪ್ಪ ಗಂಗನಗೌಡರ್ ಹೊಲದ ಭಾಗಕ್ಕೆ ಹೋಗಿ ಮುಂದೆ ಮುಖ್ಯ ಚರಂಡಿಗೆ ಸೇರುತ್ತಿತ್ತು. ಚರಂಡಿ ಹಾಗೂ ವಾರ್ಡ್ ನಡುವೆ ಸದ್ಯ ಮಣ್ಣು ಹಾಕಿ ಎತ್ತರ ಮಾಡಿದ್ದು, ನೀರು ಹೊರಹೋಗದಂತೆ ಪಕ್ಕದ ಹೊಲದವರು ತಡೆದಿದ್ದಾರೆ. ಮಳೆ ನೀರು ಮತ್ತು ಚರಂಡಿಯ ನೀರು ಸಂಗ್ರಹಗೊಂಡು ಆ ಪ್ರದೇಶ ಮಲಿನವಾಗಿ ರೋಗ ರುಜಿನಗಳು ಹರಡುವಂತಾಗಿದೆ. ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿದೆ. ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ವಿನಾಯಕ ನಗರದ ಜನತೆಗೆ ಸಭೆ ಸಂಭ್ರಮ ಮಾಡಲು ವಾರ್ಡ್ ನಂಬರ್ 2ರ ಸರ್ವೆ ನಂಬರ್ 882 ಬ ರಲ್ಲಿಯ ಪ್ಲಾಟ್ ನಂಬರ್ 13ರಲ್ಲಿ ಗಜಾನನ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸಮುದಾಯ ಭವನ ನಿರ್ಮಿಸುವುದು, ವಿನಾಯಕ ನಗರದ ಪತ್ತರ್ ಪ್ಲಾಟ್ನಲ್ಲಿ ವೀರೇಶ್ವರ ಹಾಸ್ಟೆಲ್ ಹಿಂಭಾಗ ತಾಳಿಕೋಟಿ ರಸ್ತೆಗೆ ಹೊಂದಿಕೊಂಡು ಒಂದು ಕೊಳವೆಬಾವಿ ಬೋರ್ವೆಲ್ ಇದ್ದು ಹಲವಾರು ವರ್ಷಗಳಿಂದ ಬಂದ್ ಆಗಿರುತ್ತದೆ. ಕೊಳವೆ ಬಾವಿ ಬೋರ್ವೆಲ್ ಸಾಕಷ್ಟು ನೀರನ್ನು ಹೊಂದಿದ್ದು ಅದರ ಹ್ಯಾಂಡಲ್ ಮುರಿದು ರಿಪೇರಿ ಆಗಬೇಕು ಎಂದು ಸಾರ್ವಜನಿಕರು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಈ ವೇಳೆ ಪಟ್ಟಣ ಪಂಚಾಯತಿ ಸದಸ್ಯರಾದ ರಮೇಶ್ ಆಲ್ಕೊಪ್ಪರ್, ಸಂಗಣ್ಣ ಹಡಲಗೇರಿ, ಬಸನಗೌಡ ಎಸ್ ಪಾಟೀಲ್, ಸಿದ್ದರಾಮಪ್ಪ ಹಂಪನಗೌಡರ್, ಚಂದ್ರಶೇಖರ್ ಗಂಗನಗೌಡರ್, ಶಶಿಧರ ಬಂಗಾರಿಗೌಡ್, ಸಂಗಣ್ಣ ಗಡೇದ್, SN Kangal, PG Biradar, Sanganna Kuligeri, Hanumanth Togari, Nagaraj Sajjan, Mudukanna Ganganagoud, Umesh Patil ಹಾಗೂ ಇನ್ನಿತರರು ಇದ್ದರು.
ಅದು ಇನ್ನೇ ಆಗಿಲ್ಲ ಸರ್. ಇನ್ನೇ ಆಗಿಲ್ಲ.
ನೀವು ಜರ ಸ್ಪಾಟಿಗೆ ಬಂದು ನೋಡಿದ್ರೆ ನಿಮ್ಗೆ ಐಡಿಯಾ ಇಲ್ಲೇ ನೋಡ್ರಿ, ಸ್ವಲ್ಪ ಐಡಿಯಾ ಬರ್ತದೆ.
ಹಾ, ಹಾ, ಹಾ. ನಮ್ಮ ವಾರ್ಡ್ ಮೆಂಬರ್ ಇಲ್ಲಿ ಅದಾರೆ, ರಮೇಶ್ ಆಲ್ಕೊಪ್ಪರ್ ಅದಾರಲ್ಲ, ಅವ್ರು ನೋಡ್ಬೋದು.
ಮೊನ್ನೆ ಕರ್ಸಕತ್ತಿದ್ರು.
ಈಗ ಇಲ್ಲಿ ನೀರು ಕಟ್ಟ್ಯಾರಲ್ರಿ ಒಂದು 10-20 ಮನಿ. ಆ ಮನೆಯವ್ರಿಗೆ ನಾಳೆ ನೀರು ನಿಂತ ಸಮಸ್ಯೆ. ನಾವು ಮನೆ ಒಳಗೆ ಎಲ್ಲರೂ ಇಲ್ಲಿ ವಾಸ ಮಾಡಕ್ಕೆ ಯೋಗ್ಯ ಆಗಂಗಿಲ್ಲ. ಆಮ್ಯಾಗ ಮುಖ್ಯ ರಸ್ತೆಗೆ ನೀರು ತರ್ಬೋದಲ್ಲ ಅಂತ ನೀವು ವಿಚಾರ ಮಾಡಿದ್ರೆ ಬಂದ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಅದು ಭೂಮಿ ನೈಸರ್ಗಿಕವಾಗಿನೇ ಡೌನ್ ಐತಿ. ಅವ್ರು ಹಂಗೆ ಭೂಮಿ ಹೆಂಗ್ ಡೌನ್ ಅದ ಹಂಗೆ ಕಟ್ಕೊಂಡ್ಬಿಟ್ರ.
ಈಗ ಆಲ್ರೆಡಿ ಅವ್ರು 30 ವರ್ಷ ಆತ್ ಮನೆ ಕಟ್ಟಿ, ಅವರು ಮನೆ ಬೇಸ್ಮೆಂಟ್ ಲೆವೆಲ್ ಈಗ CC road ಆಗ್ಯಾವ. ಬೇಸ್ಮೆಂಟ್ ಲೆವೆಲ್ CC road ಆಗ್ಯಾವ. ಈಗ ಆ ಮನೆ ಎತ್ತರ್ಸಕ್ ಬರಲ್ಲ.
ನಾವು ರೋಡ್ ಎತ್ತಿಸಿದ್ರು ಅವ್ರ
ಮನೆ ಪೂರ ಡೌನ್ ಆಗ್ಯಾವ. ಹಾ. ಈ ಸಮಸ್ಯೆ ಇದೆ.
ಒಂದು ಆ ಸಮಸ್ಯೆ ಸರ್. ಅದು ನೀರಿನ ಔಟ್ಲೆಟ್ ಏನು ಒಂದು ಪಂಚಾಯತಿಯಿಂದ ವ್ಯವಸ್ಥೆ ಅದನ್ನ ಮಾಡಿ ನೀರು ಹಿಂಗ ಮುಂದೆ ಹೋಗಂಗ.
ಪಂಚಾಯ್ತಿ ಪರಿಹಾರ ಮಾಡ್ಕೊಟ್ರೆ. ಈಗ ಅಲ್ಲಿ ಮುಂದೊಂದು ಅಂಗನವಾಡಿ ಅದ. ಆ ಅಂಗನವಾಡಿಗೆ ಆ ಬಾಗಿಲಿಗೆ ಹೊಸಲಿಗೆ ಈಗ ನಮ್ಮ CC ರೋಡಿಗೆ ಅಂದಾಜು 7-8 ಇಂಚ್.
ಇಲ್ಲ, ಈಗ ಮಳೆ ಬಂದ್ರೆ ಅಂಗನವಾಡಿ
ಮಳೆ ಬಂದ್ರೆ ಅಂಗನವಾಡಿ ಪೂರ ನೀರು ಹೋಗ್ತಾವೆ.
ಎಲ್ಲ ನೀರು ಬಂದು
ಹಾ, ಅಲ್ಲಿ ಹೋಗ್ತದೆ. ಪೂರ್ತಿ ಡೌನ್ ಅದ್ರ ಅಲ್ಲಿಗೆ ಅದೇ ಜಾಗ ಡೌನ್.
ಅಲ್ಲ, ಅದು ಒಂದು ರೋಡ್ ಇದು ಗಡ್ಡೆ ಒಂದು ಡೌನ್ ಐತಿ. ಅದು ಹಂಗೆ ಆಗೈತಿ. ಎರಡು ರೋಡ್ ಹತ್ರ ಬಹಳ ಕ್ರಿಟಿಕಲ್ ಅದ.
ಉಪಾಧ್ಯಕ್ಷರ ಮನೆ ಮುಂದೆ ಮಂದಿನ
ತೀರಾ ಡೌನ್ ತೀರಾ ಡೌನ್.
ಭಾಳ
ಈಗ ಅದು ಬಂದಾಗ ಉಪಾಧ್ಯಕ್ಷರ ಮನೆಗೆ ನೀರು ಹೋಗ್ತದೆ.
ಅದೇ ಎಲ್ಲ ಅಲ್ಲಿ ಯಾವ ವಸ್ತುವಿನ
ಹಾಂ, ಉಪಾಧ್ಯಕ್ಷರ ಮನೆ ಹೋಗೋದು ಅದು ನೀರು.
ಅಲ್ಲ, ಮುಂದೆ ಹಾಕಿದ್ದದು ಹಿಂದ್ ತೆಗಸ್ಬೋದ್ರಿ, ಬಟ್ ನೀರ್ ಹೊರಗೆ ಹೋಗಂಗ್ ದಾರಿ ಮಾಡಿ ಕೊಡ್ಬೇಕು.
ದಾರಿ ಅಲ್ಲ, ಈಗ ನೀರು ಹೋಗಕ್ಕೆ ದಾರಿ ಬೇಕಲ್ಲ.
ಒಟ್ಟ ನೀರು ಹೋಗಕ್ಕೆ ದಾರಿ ಕೊಡ್ಬೇಕದು.
ಅದು ಇಲ್ಲಿ ಹಾಕೊಂಬಂದ್ರಿ ಈ ಮುದ್ದೇಬಿಹಾಳ ರೋಡ್ ಕ್ರಾಸ್ ಬರೋ ಗುಡಿ ಮುದ್ದೇಬಿಹಾಳ ರೋಡ್ ಕ್ರಾಸ್ ಬರೋಣ ಇಲ್ಲಿ ಬರ್ತಿತ್ತು ನೀರು. ಈಗ ಮಣ್ಣು ಹಾಕೊಂಡು.
ನೀವು ಅಲ್ಲಿ ರೋಡ್ನಾಗ ಹೋದ್ರ ಮುದ್ದೇಬಿಹಾಳ ಹೋಗೋದ್ ಸ್ವಲ್ಪ ನೆಲ ಹಾಕಿದ್ರೆ ಗೊತ್ತಾಗುತ್ತೆ ಅದನ್ನ.
ಹೋಗಿರೇನು?
ಅಲ್ಲ, ಅಲ್ಲಿ ಹಿಂದೆ ಜಾಗ ಉಳ್ದೈತೆ ಚರಂಡಿ ಮಾಡಕ್.
ಬಂದಿದ್ರಿ.
ಇನ್ನ ಇಲ್ಲಿ ಎರಡನೇದು.
ಗಣಪತಿ ಗುಡಿ ಐತಲ್ರಿ.
ಅದು ಒಂದು ಆ ಸಮಸ್ಯೆ ನಮ್ಗೆ ಬಗೆಹರಿಸ್ಕೊಡ್ಬೇಕು ಸರ್.
ಅದು ಒಂದು ರೀ.
ಎರಡನೇದು ರೀ, ಆ ಗಣಪತಿ ಗುಡಿ ಪಕ್ಕದಲ್ಲಿ ಅದು ಒಂದು ಸೈಟ್. ಅದು ನಾವು ಆ ಒಂದಿಷ್ಟರೊಳಗೆ ಗಣಪತಿ ಗುಡಿ ಕಟ್ಕೊಂಡಿವಿ. ಈಗ ಪಕ್ಕದ ಸೈಟ್ನೊಳಗೆ
ಸರ್, ಅದನ್ನ ಓದ್ಬಿಟ್ರೆ ಅದು ಏನ್ ಬರ್ತದೆ?
ಇಲ್ಲ,
ಅಲ್ಲ, ಹೇಳಿ. ಅವ್ರ ವಿಷಯ ಹೇಳಲ್ಲ, ತಡಿ, ವಿಷಯ ಹೇಳಲ್ಲ.
ಅದು ಏನೋ ಖುಲ್ಲಾ ಜಾಗ ಐತ್ರಿ. ಅದು ಅವಾಗ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡಿಂದಾನೆ ಅಲ್ಲೊಂದು ಸಮುದಾಯ ಭವನ ಮಾಡ್ಬೇಕು ಅನ್ನೋದು ಅವಾಗ ಯೋಚನೆ ಇತ್ತು. ಅವಾಗ ನಮ್ಮ ಈಗೇನು ಹಾಲಿ ಶಾಸಕರು ಅದಾರ, ಅವರು ಹಾಲಿ ಶಾಸಕರು ಅವಾಗ ಇದ್ರು, ಏನಾದರೂ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂದಿದ್ರಿ. ಅದು ಅಷ್ಟಕ್ಕೆ ನಿಂತು ಅದು ಮುಂದೆ ಬಂತು ನಿಮಗೆ. ಈಗ ಅಲ್ಲೊಂದು ನಮ್ಮ ಸಮುದಾಯ ಭವನ ಮಾಡ್ಕೊಡ್ತೀವಿ. ಸ್ವಲ್ಪ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋಕೆ ಅದು ಅನುಕೂಲ ಆಗ್ತದೆ ಅಲ್ಲಿ.
ಇದು ಪಂಚಾಯತಿಯಿಂದ ಸಮುದಾಯ ಭವನ ಮಂಜೂರಿ ಆಗೈತಿ.
ಅಲ್ಲಿ ನಮ್ಮ ಶಾಸಕರ ಅನುದಾನದೊಳಗರ ತಾವು ಮತ್ತು ಶಾಸಕರು ಕೂಡಿ ಏನಾದರೂ ಒಂದು ವ್ಯವಸ್ಥೆ ಬಜೆಟ್ನೊಳಗೆ ಅಥವಾ ಯಾವುದಾದ್ರೂ ಒಂದು ಅನುದಾನದೊಳಗೆ ಹಾಕಿರಂತಂದ್ರೆ.
ಅವರಿಂದ ಶಾಸಕರ ಅನುದಾನದೊಳಗನ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಗುಡಿ ಮಗ್ಗಲ ಅದು
ಸರ್, ಅದು ಗುಡಿ ಮಗ್ಗಲ್ ಜಾಗ ಉತ್ತಾರಿ ಗಾರ್ಡನ್ ಐತೆ ಅಂತ ಏನೈತೆ?
ಇಲ್ರಿ.
ಸಾಲ ಅಂತ ಐತ್ರಿ.
ಗಾರ್ಡನ್ ಅಲ್ಲಿ ಬರಂಗೇ ಇಲ್ಲ ಸರ್.
ಅದೇ ಏನಂತ ಐತಿ ಸರ್,
ಇಲ್ಲ.
ಅದು ತೆಗಸಿ ನೋಡೋದ್ರಿ, ಪೂರಾ ತೆಗಿಸಿ.
ಉತ್ತಾರ ಏನೈತಿ? ತೆಗೆದು ನೋಡ್ರಿ ಅದು.
ಇದು ಹಾಂ, 13.
13.
ಈ ಜಾಗದೊಳಗೆ ಇಷ್ಟು ನಾವು ಸ್ವಲ್ಪ ಗುಡಿ ಕಟ್ಕೊಂಡಿವಿ. ಈ ಕಡೆ ಈ ಭಾಗ ಅದ್ರಿ ಇನ್ನ.
ಅಳತೆ ಮಾಡಿ ನೋಡ್ತಾರೆ.
ಇದು ನಕಾಶೆ ಅಲ್ಲ ಸರ್?
ನಕಾಶ.
ಇದ್ರ ಪ್ರಕಾರ ಉತ್ತಾರ ಬೇಕಲ್ರಿ. ಅದು ಜಾಗ ಏನ್ ಉತ್ತಾರ ಇರುತ್ತೆ ಏನಿಲ್ರಿ ಅದು? ಹಾ? ಮತ್ತೆ ಆ ಉತ್ತಾರ ಕೊಡ್ರಿ ನಮ್ಗೆ. ಆ ಜಾಗದ ಉತ್ತಾರ ಕೊಡ್ರಿ. ಅದು ಏನಾರ ಫೀ ತಗೋರಿ. ಹಾ.
ಈ ಜಾಗದ ಉತ್ತಾರನ ಸರ್.
ಹಾ.
ಅದನ್ನ ಟೌನ್ ಪ್ಲಾನ್ ಇದು ಏನದು ಮಾಲಕರ ಹೆಸರನ್ನ ಬರಾಕತೈತಿ ಅಂದ ಕೂಡಲೇ ರೀ, ಅದನ್ನ ಚೇಂಜ್ ಮಾಡಾಕ ತಹಶೀಲ್ದಾರ್ ಆಫೀಸಿಗೆ ಬರ್ತೀವಲ್ರಿ, AC ಆಫೀಸ್ಗೆ ಹೋಗಿ ಚೇಂಜ್ ಆಗಿ ಬರ್ತದ್ರಿ.
ಹಾ. ಹಾ.
ಚೇಂಜ್ ಆಗಿ ಬಂದ ಕೂಡಲೇ ನಮ್ಮಲ್ಲಿ ಉತ್ತಾರ ಮಾಡ್ತಾರೆ.
ಅದು ಬರ್ದಿದ್ ನಮ್ಗೆ ನಕಲ್ ಕೊಡ್ರಿ. AC ಆಫೀಸಿಗೆ ಬರ್ದ್ರಲ್ರಿ, ಆ ಬರ್ದಿದ್ ನಕಲ್ ಕೊಡ್ರಿ.
ಹಾಂ.
ಆ ಬರ್ದಿದ್ ನಕಲ್ ಕೊಡ್ರಿ. ಅದು ತೆಗ್ದು ನಕಾಶೆ.
ವಿಷಯ: ನಾಲತವಾಡ ವಿನಾಯಕ ನಗರದಲ್ಲಿ ಹಲವು ಸಮಸ್ಯೆಗಳ ಕುರಿತು. ಮಾನ್ಯರೇ, ನಾವು ಕೆಳಗೆ ಸಹಿ ಮಾಡಿದ ವಿನಾಯಕ ನಗರದ ನಿವಾಸಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಾರ್ಡ್ ನಂಬರ್ 2ರಲ್ಲಿಯ ಎಲ್ಲ ಥರದ ನೀರು ಇಲ್ಲಿಯವರೆಗೆ ಪಕ್ಕದ ರಮೇಶ್ ತಂದಿ ಅಮರಪ್ಪ ಗಂಗನಗೌಡರ ಹೊಲದ ಭಾಗಕ್ಕೆ ಹೋಗಿ ಮುಂದೆ ಮುಖ್ಯ ಚರಂಡಿಗೆ ಸೇರುತ್ತಿದ್ದವು. ಈಗ ಪಕ್ಕದ ಹೊಲದವರು ಮಣ್ಣು ಹಾಕಿಸಿ ವಾರ್ಡ್ ನಂಬರ್ 2ರ ನೀರು ಹೊರಹೋಗದಂತೆ ಪಕ್ಕದ ಹೊಲದವರು ಮಣ್ಣು ಹಾಕಿ ತಡೆದಿದ್ದಾರೆ. ಆದ್ದರಿಂದ ವಾರ್ಡ್ ನಂಬರ್ 2ರಲ್ಲಿಯ ಮಳೆ ನೀರು, ಚರಂಡಿಯ ನೀರು ಹರಿದು ಹೋಗದಂತಾಗಿದೆ. ಮಳೆ ನೀರು ಮತ್ತು ಚರಂಡಿಯ ನೀರು ಸಂಗ್ರಹಗೊಂಡು ಆ ಪ್ರದೇಶವು ಮಲಿನವಾಗಿ ರೋಗ ರುಜಿನಗಳು ಹರಡುವಂತಾಗಿದೆ. ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ವಿಷಯ 2, ವಿನಾಯಕ ನಗರದ ಜನತೆಗೆ ಸಭೆ ಸಮಾರಂಭ ಮಾಡಲು ವಾರ್ಡ್ ನಂಬರ್ 2ರಲ್ಲಿ ಸರ್ವೆ ನಂಬರ್ 880/2 ಬ ರಲ್ಲಿಯ ಪ್ಲಾಟ್ ನಂಬರ್ 13ರಲ್ಲಿ ಗಜಾನನ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸಮುದಾಯ ಭವನ ನಿರ್ಮಿಸಿ ವಿನಾಯಕ ನಗರದ ಜನತೆಯ ಬಹುದಿನದ ಕನಸನ್ನು ನೆರವೇರಿಸಿಕೊಡಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ವಿಷಯ 3, ವಿನಾಯಕ ನಗರದ ಪತ್ತಾರ್ ಪ್ಲಾಟ್ನಲ್ಲಿ ವೀರೇಶ್ವರ ಹಾಸ್ಟೆಲ್ ಹಿಂಭಾಗ ತಾಳಿಕೋಟೆ ರಸ್ತೆಗೆ ಹೊಂದಿಕೊಂಡು ಒಂದು ಕೊಳವೆ ಬಾವಿ ಬೋರ್ವೆಲ್ ಇದ್ದು ಹಲವಾರು ವರ್ಷಗಳಿಂದ ಅದು ಬಂದ್ ಆಗಿರುತ್ತದೆ. ಕೊಳವೆ ಬಾವಿ ಸಾಕಷ್ಟು ನೀರನ್ನು ಹೊಂದಿದ್ದು ಅದರ ಹ್ಯಾಂಡಲ್ ಮುರಿದು ರಿಪೇರಿ ಆಗಬೇಕಿದೆ. ಅದಕ್ಕೆ ರಿಪೇರಿ ಆದರೆ ಆ ಭಾಗದ ಹಲವು ಜನರಿಗೆ ನೀರಿನ ಉಪಯೋಗ ಆಗುತ್ತದೆ. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಕೂಡಲೇ ಅದನ್ನು ರಿಪೇರಿ ಮಾಡಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಈ ಎಲ್ಲ ಮೇಲಿನ ವಿಷಯಗಳನ್ನು ಗಮನಿಸಿ ವಿನಾಯಕ ನಗರದ ಜನತೆಗೆ ಸೂಕ್ತ ಪರಿಹಾರವನ್ನು ಒದಗಿಸಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕ ಮನವಿ. ವಂದನೆಗಳೊಂದಿಗೆ ವಿನಾಯಕ ನಗರದ ಸಮಸ್ತ ಜನತೆ.
ಸಾಹೇಬ್ರ ಮಾತಾಡ್ತಾರೆ, ಮಾತಾಡ್ರಿ, ಮನೆ ಬಗ್ಗೆ ಮಾತಾಡಿ.
ಈ ವಾರ್ಡ್ ನಂಬರ್ 2 ಮತ್ತು 14ನೇ ವಾರ್ಡಿನ ಸಮಸ್ತ ದೈವ ಮಂಡಳಿ ಮತ್ತು ಸಾರ್ವಜನಿಕರು ಹಾಗೂ ನಮ್ಮ ಪತ್ರಕರ್ತರಿಗೆ ಈ ಮೂಲಕ ನನ್ನ ಪಟ್ಟಣ ಪಂಚಾಯತಿ ಪರವಾಗಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ತಮ್ಮ ಮನವಿಯನ್ನು ಇದೇ ಈಗ ಓದಿ ಹೇಳಿದರೆ ಅದನ್ನು ನಾನೆಲ್ಲ ಕೇಳಿದ್ದೀನಿ. ಈ ಮನವಿಯ ಪ್ರಕಾರ ಕೆಲವೊಂದು ಸಮುದಾಯ ಭವನಗಳನ್ನು ಆದಷ್ಟು ಗ್ರ್ಯಾಂಟ್ ಬಂದಾಗ ಅದರಲ್ಲಿ ಅದು ಶಾಸಕರ ಅನುದಾನದೊಳಗಾದ್ರು ಇಟ್ಕೊಳಕ್ಕೆ ಬರ್ತದೆ. ಮತ್ತು ಈಗ ಏನು ನೀರಿನ ಸಮಸ್ಯೆ, ಏನು ಗಟರ್ ನೀರು ಹೋಗುವಂಥ ಏನು ನೀರಿನ ಸಮಸ್ಯೆ ಐತಲ್ಲ, ಅದನ್ನು ತಗೊಂಡೋಗಿ ಸ್ಥಳ ಪರಿಶೀಲನೆ ಮಾಡಿ ಆದಷ್ಟು ಅಲ್ಲಿ ನೀರು ಅಲ್ಲಿ ಶೇಖರಣೆ ಆಗ್ಲಾರ್ದಂಗೆ, ಎಲ್ಲರಿಗೂ ಉಪಯೋಗ, ಏನು ತೊಂದರೆ ಆಗ್ಲಾರ್ದಂಗೆ ಎಲ್ಲಿ ಇಳಕಲೈತೆ ಅಲ್ಲಿ ಹೋಗುವಂಥ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಈ ಬೋರ್ವೆಲ್ ಅದು ಏನೈತಲ್ರಿ, ಅದನ್ನು ತೆಗೆಸಿ ನೋಡ್ತೀವಿ. ಮುಂಬರೋ ಗ್ರ್ಯಾಂಟ್ದೊಳಗೆ ನಾವು ಅದನ್ನು ಪ್ರೆಸ್ಸಿಂಗ್ ಮಾಡಿಕೊಂಡು ಇಟ್ಕೊಂಡು ಅದನ್ನು ಏನೋ ಈ ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಆಗುವಂಥ ಕೆಲಸವನ್ನು ಮಾಡ್ತೀವಿ. ಈ ಸಬ್ಜೆಕ್ಟನ್ನು ನಮ್ಮ ಸಾಮಾನ್ಯ ಸಭೆಯೊಳಗೂ ಇದನ್ನು ಇಟ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಅಲ್ಲಿ ತೊಗೊಂಡಂಥ ತೀರ್ಮಾನದ ಪ್ರಕಾರ ಎಲ್ಲ.